ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. Operation Sindoor ನಡೆದು ಒಂದು ದಿನದ ನಂತರ ಪಾಕಿಸ್ತಾನದ ಕಡೆಯಿಂದ ಇನ್ನೊಂದಷ್ಟು ಅಗ್ರೆಷನ್ ಕ್ವಾಟ್ಲೆ ಶುರುವಾಯಿತು. ಅದಕ್ಕೆ ಪ್ರತ್ಯುತ್ತರ ಕೊಡೋದಕ್ಕೆ ಭಾರತ ಇನ್ನೊಂದು ದೊಡ್ಡ ದಾಳಿಯನ್ನು ನಿನ್ನೆ ನಡೆಸಿದೆ. ದಾಳಿ ಅಂದರೆ ಅಂತಿಂತ ದಾಳಿಯಲ್ಲ, ಪಾಕಿಸ್ತಾನದ ಪ್ರಮುಖ ನಗರ ಲಾಹೋರ್ಗೆ ಕ್ಷಿಪಣಿಯನ್ನು ಹಾಕಿ ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್, ಕ್ಷಿಪಣಿಗಳನ್ನು ತಡೆಯುವಂತಹ ಸಿಸ್ಟಮ್ ಏನಿದೆ ಅದನ್ನು ನಾಶ ಮಾಡಿ ಬಿಸಾಕಿದೆ. ಈಗ ಲಾಹೋರ್ನಲ್ಲಿ ಏರ್ ಡಿಫೆನ್ಸೇ ಇಲ್ಲ. ಭಾರತದ ಕಡೆಯಿಂದ ಕ್ಷಿಪಣಿನೋ ಬಾಂಬ್ ಏನಾದರೂ ಲಾಹೋರ್ ನಗರದ ಮೇಲೆ ಹಾಕಬೇಕು ಅಂತ ನಿರ್ಧಾರ ಆದರೆ ಅದನ್ನು ತಡೆಯೋದಕ್ಕೆ ಪಾಕಿಸ್ತಾನದ ಬಳಿ ಸದ್ಯಕ್ಕೆ ಅಲ್ಲಿ ಏನೂ ಸಿಸ್ಟಮ್ ಇಲ್ಲ. ಯಾಕೆಂದರೆ ಭಾರತ ಲಾಹೋರಿನ ಏರ್ ಸಿಸ್ಟಮನ್ನು ಕಂಪ್ಲೀಟ್ ಏರ್ ಫೋರ್ಸ್ನ ಆ ಸಿಸ್ಟಮ್ ಏನಿದೆ, ಆ್ಯಂಟಿ ಏರ್ಕ್ರಾಫ್ಟ್ ಸಿಸ್ಟಮ್, ಅದನ್ನು ಕಂಪ್ಲೀಟಾಗಿ ಧ್ವಂಸ ಮಾಡಿ ಬಿಸಾಕಿದೆ. ಆದರೆ ಅದಕ್ಕೆ ಕಾರಣ ಭಾರತ ಅಲ್ಲ, ಅದಕ್ಕೆ ಕಾರಣ ಪಾಕಿಸ್ತಾನನೇ. ಎಷ್ಟು ಪೆಟ್ಟು ತಿಂದರೂ ನಾಯಿಗಳ ಹಾಗೆ ಮತ್ತೆ ಮತ್ತೆ ಬೊಗಳ್ಕೊಂಡು ಬರೋದು ಈ ಪಾಕಿಸ್ತಾನಿಗಳ ಬುದ್ಧಿ. ಯಾಕೆಂದರೆ ಅವರ ಜನರನ್ನ ಬಿಸಿ ಇಡಬೇಕಲ್ಲ. ಆ ದೇಶದಲ್ಲಿ ಉದ್ಯೋಗ ಇಲ್ಲ, ಎಕನಾಮಿ ಕುಸಿತೋಗಿದೆ, ಎಲ್ಲ ಕಡೆ ಹೋಗಿ ಭಿಕ್ಷೆ ಬೇಡ್ತಿದ್ದಾರೆ. ಇನ್ನೊಂದು ಕಡೆ ಆರ್ಮಿಗೂ ಗೌರ್ಮೆಂಟ್ಗೂ ಜಗಳ ಇದೆ. ಆರ್ಮಿಯವರು ಎಲ್ಲವೂ ನನ್ನ ಕಂಟ್ರೋಲಲ್ಲಿರಬೇಕು ಅಂತಾರೆ, ಈ ರಾಜಕಾರಣಿಗಳು ಇಲ್ಲ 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 ನಮ್ಮ ಕಂಟ್ರೋಲ್, ನಾವು ಎಲೆಕ್ಷನ್ ಗೆದ್ದಿದ್ದೀವಿ ಅಂತಾರೆ. ಅವರವರ ಕಿತ್ತಾಟಗಳು, ಬಲೂಚಿಸ್ತಾನದ ಗಲಾಟೆ, ಎಲ್ಲದರಿಂದ ಜನರ ಗಮನವನ್ನು ಬೇರೆಡೆ ಸೆಳೆಯಬೇಕು ಅಂದರೆ ಭಾರತವೇ ಅವ್ರಿಗೆ ಇರುವಂತಹ ಒಂದು ಆಪ್ಷನ್. ಹಾಗಾಗಿ ಮತ್ತೆ ಮತ್ತೆ ಮಾಡ್ತಾ ಇರುವಂತಹದ್ದು. ಏನು ಮಾಡಿದ್ದಾರೆ ನಿನ್ನೆ ಅಂತಂದರೆ, ಭಾರತದ 15 ನಗರಗಳನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿಗಳನ್ನು ಹೊರಡಿಸಿದ್ರು. ಆ ಕ್ಷಿಪಣಿಗಳನ್ನು ಭಾರತದ S-400 ಅಂತ ಇರುವಂತಹ ಆ್ಯಂಟಿ ಮಿಸೈಲ್ ಸಿಸ್ಟಮ್ ಏನಿದೆ ಅದು ಹೊಡೆದು ಬಿಸಾಕಿದೆ. ಒಂದು ಕ್ಷಿಪಣಿ ಭಾರತದ ಕಡೆ ಬಂದು ಬೀಳೋದಕ್ಕೆ ಬಿಟ್ಟಿಲ್ಲ ಅದು. 15 ನಗರಗಳು ಎಲ್ಲೆಲ್ಲಿ ಅಂದರೆ ಬಾರ್ಡ್ರಲ್ಲಿ ಇರುವಂತಹ ರಾಜ್ಯಗಳು ಗುಜರಾತ್, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಪಂಜಾಬ್ ಪಕ್ಕದಲ್ಲಿರುವಂತಹ ಚಂಡೀಗಢ, ಇಷ್ಟು ಪ್ರದೇಶಗಳಲ್ಲಿ ಒಟ್ಟಾರೆಯಾಗಿ 15 ನಗರಗಳನ್ನು ಗುರಿಯಾಗಿಸಿಕೊಂಡಿತ್ತಂತೆ ಪಾಕಿಸ್ತಾನ. ಅದರಲ್ಲಿ ಒಂದೇ ಒಂದು ಸಹ ಬಂದು ಈ ನಗರಗಳ ಮೇಲೆ ಬಿದ್ದಿದ್ರೆ ಅಲ್ಲಿ ದಟ್ಟ ಜನಸಂಖ್ಯೆ ಇರುವಂತಹ ನಗರಗಳು ಸಾಕಷ್ಟು ಸಾವು ನೋವಾಗಿರ್ತಿತ್ತು. ಆದರೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಮಜಬೂತಾಗಿದೆ, ಶಕ್ತಿಯುತವಾಗಿದೆ. ಒಂದು ಕ್ಷಿಪಣಿಯು ಸಹ ಈ ಕಡೆ ಬರದಿರಂಗೆ ಆಕಾಶದಲ್ಲಿ ಹೊಡೆದು ಉರುಳಿಸಿದೆ. ಅದಕ್ಕೆ ಸಾಕ್ಷಿಯಾಗಿ ಆ ಏನು ಬ್ಲಾಸ್ಟ್ ಗಾಳಿಯಲ್ಲಿ ಅಥವಾ ಆಕಾಶದಲ್ಲೇ ಬ್ಲಾಸ್ಟ್ ಆಗಿ ಬಿದ್ದಿರುವಂತಹ ಕ್ಷಿಪಣಿಗಳ ಅವಶೇಷಗಳನ್ನು ಭಾರತ ಸಾಕ್ಷಿಯಾಗಿ ತೋರಿಸ್ತಾ ಇದೆ.
ಇಷ್ಟಾದರೂ ಸಹ ಪಾಕಿಸ್ತಾನದ ಕಿತಾಪತಿ ನಿಂತಿಲ್ಲ. ಆ ಕಡೆ ಕಾಶ್ಮೀರದ ಪೂಂಚ್ ಪ್ರದೇಶದಲ್ಲಿ ನಾಗರಿಕರ ಮೇಲೆ, ಸಾಮಾನ್ಯ ಪ್ರಜೆಗಳ ಮೇಲೆ ರಾತ್ರಿ ಹೊತ್ತಲ್ಲಿ ಶೆಲ್ಲಿಂಗ್ ಮಾಡ್ತಾ ಇದೆ, ಫೈರಿಂಗ್ ಮಾಡ್ತಾ ಇದೆ. ಅದರಲ್ಲಿ 16 ಜನ ಕಾಶ್ಮೀರದಲ್ಲಿ ಪೂಂಚ್ ಪ್ರದೇಶದಲ್ಲಿ ಜೀವ ಕಳ್ಕೊಂಡಿದ್ದಾರೆ ಭಾರತೀಯ ಪ್ರಜೆಗಳು. 70ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯ ಆಗಿ ಆಸ್ಪತ್ರೆ ಸೇರ್ಕೊಂಡಿದ್ದಾರೆ. ಅದಕ್ಕೂ ಸಹ ಸೇನೆ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಈಗ ಬರ್ತಿರುವಂತಹ ಸುದ್ದಿಗಳ ಪ್ರಕಾರ ನಿನ್ನೆ ರಾತ್ರಿ ಸಾಕಷ್ಟು ಕಡೆ ಜಮ್ಮು ಕಾಶ್ಮೀರ ಭಾಗದಲ್ಲಿ ಕ್ಷಿಪಣಿಗಳನ್ನು ಹಾಕುವಂತಹ ಪ್ರಯತ್ನ ಮಾಡಿದೆ ಭಾರತದ air system, anti missile system ಅದೆಲ್ಲವನ್ನು ಸಹ ತಡೆದು ಅವಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಪಾಕಿಸ್ತಾನ ಯಾಕೋ ಕಾಲ್ ಕೆರ್ಕೊಂಡು ಅತಿ ಹೆಚ್ಚಾಗಿ ತುಂಬ ಓವರ್ ಆಗಿ ಬಿಲ್ಡಪ್ ತಗೊಂಡು ಬರ್ತಾ ಇದೆ. ಇವತ್ತು 9ನೇ ತಾರೀಕು IMF ಇಂದ $1.3 ಬಿಲಿಯನ್ ಸಾಲ ಬೇರೆ ಸಿಗೋದಿದೆ ಪಾಕಿಸ್ತಾನಕ್ಕೆ. ಅದು ಸಿಗಲಿ ಅಂತಾನೆ ಸ್ವಲ್ಪ ಏನೋ ಮಾಡ್ತಿಲ್ಲ ನಾವು, ಉಗ್ರವಾದಿಗಳು ಸಪೋರ್ಟ್ ಮಾಡೋದಿಲ್ಲ, ಯುದ್ಧಕ್ಕೂ ಹೋಗಲ್ಲ ಅನ್ನೋ ರೀತಿ ಬಿಲ್ಡಪ್ಗಳು ಕೊಟ್ಕೊಂಡೇ ಬರ್ತಿತ್ತು. ಆದರೆ ಕದ್ದು ಮುಚ್ಚಿ ಭಾರತದ ವಿರುದ್ಧ ಕುತಂತ್ರಗಳನ್ನು, ಷಡ್ಯಂತ್ರಗಳನ್ನು ಮಾಡ್ಕೊಳ್ತಿತ್ತು. ಇವತ್ತೇನಾದರೂ IMF $1.3 billion ಅದಕ್ಕೆ ರಿಲೀಸ್ ಮಾಡಿದ್ರೆ ಅದು ಖಂಡಿತ ಅದನ್ನು ಭಾರತ ವಿರೋಧಿ ಚಟುವಟಿಕೆಗಳಿಗೆ ಬಳಸ್ಕೊಳ್ಳುತ್ತೆ. ತನ್ನ ನಾಗರಿಕರು ತನ್ನ ಎಕಾನಮಿಗೆ ಬಳಸ್ಕೊಳ್ಳಲ್ಲ. ಯಾಕಂದರೆ ಆರ್ಮಿ ಕಿತ್ಕೊಂಡ್ಬಿಡುತ್ತೆ. ಆರ್ಮಿಯಿಂದ ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಅಲ್ಲಿನ ಸರ್ಕಾರಕ್ಕೆ ಶಕ್ತಿ ಇಲ್ಲ. ಹೇಡಿ ಸರ್ಕಾರ ಪಾಕಿಸ್ತಾನದಲ್ಲಿರೋದು. ಆರ್ಮಿಯನ್ನು ನೋಡಿದ್ರೆ ಗಡ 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 ನಡುಗುತ್ತೆ. ಅಸೀಂ ಮುನೀರ್ ಆರ್ಮಿ ಚೀಫ್ ಅವನು ಹೇಳಿದ್ದೆ ಅಂತಿಮ. ಶೆಹಬಾಜ್ ಶರೀಫ್ ಕೇವಲ ಹೆಸರಿಗೆ ಮಾತ್ರ ಪ್ರಧಾನಮಂತ್ರಿ, ಏನೂ ನಡೆಯಲ್ಲ ಯಪ್ಪಂದು, ಏನೂ ನಡೆಯಲ್ಲ ಅಷ್ಟೇ. ಇದಿಷ್ಟು ಈಗ ಬರ್ತಿರುವಂತಹ ಹೊಸ ಅಪ್ಡೇಟ್ಗಳು. ಈ Operation Sindoor ನಡೆದ ನಂತರ ಪಾಕಿಸ್ತಾನದ ಕಿತಾಪತಿ ಲಾಹೋರಲ್ಲಿ ತನ್ನ ಏರ್ ಡಿಫೆನ್ಸ್ ಸಿಸ್ಟಮನ್ನೇ ಕಳ್ಕೊಂಡ್ಬಿಟ್ಟಿದೆ. ಆದರೂ ಇನ್ನೊಂದಷ್ಟು ಕುತಂತ್ರಗಳನ್ನು ಮಾಡ್ತಾ ಇದೆ. ಇನ್ನೂ ದೊಡ್ಡ ಪೆಟ್ಟು ಪೂರ್ತಿಯಾಗಿ ಕಾಲು ಮುರ್ಕೊಂಡೇ ಸುಮ್ಮನೆ ಕೂತ್ಕೋಬೇಕು ಅಂದರೆ ಅದು ಮಾಡಲಿ. ಅದಕ್ಕೆ ಉತ್ತರವನ್ನು ಭಾರತೀಯ ಸೇನೆ ಸಮರ್ಥವಾಗಿ ಕೊಡ್ತಿದೆ, ಕೊಡುತ್ತೆ ಸಹ. ಸೊ ನೋಡ್ತಾ ಇರೋಣ ಏನೇನು ಅಪ್ಡೇಟ್ಸ್ ಆಗುತ್ತೋ ನಿಮ್ಮನ್ನು ಅಪ್ಡೇಟಲ್ಲಿ ಇಟ್ಟಿರ್ತೀನಿ. ಇಂತಹ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.